ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಮ್ಮ BHEL ಅಂದರೆ ಭಾರತ್ ಹೆವಿ ಎಲೆಕ್ಟ್ರಿಕಲ್ಸ್ ಲಿಮಿಟೆಡ್ ಅಂತ ಬೆಂಗಳೂರಿನಲ್ಲಿ ಇದರದೊಂದು ಯೂನಿಟ್ ಇದೆ. ಸೊ ಇಲ್ಲಿ ಡಿಪ್ಲೊಮಾ ಮತ್ತು ಇಂಜಿನಿಯರಿಂಗ್ ಪಾಸ್ ಆಗಿರೋರಿಗೆ 400 ಪರ್ಮನೆಂಟ್ ಹುದ್ದೆಗಳು ಕಾಲಾಗಿರುತ್ತೆ. ಸೊ ಹಾಗಿದ್ರೆ ಈ ಒಂದು ಹುದ್ದೆಗಳ ಕುರಿತು ಕಂಪ್ಲೀಟಾಗಿ ಇನ್ಫಾರ್ಮೇಷನ್ನ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ವೇಕೆನ್ಸಿ ಬಗ್ಗೆ ತಿಳ್ಕೊಳ್ಳೋಣ. ಏನಂದರೆ ಇಲ್ಲಿ 150 ಇಂಜಿನಿಯರಿಂಗ್ ಟ್ರೈನಿಂಗ್ಸ್ ಹುದ್ದೆಗಳು ಡಿವೈಡ್ ಮಾಡಿದ್ದಾರೆ. ಇದು ಇಂಜಿನಿಯರಿಂಗ್ ಮಾಡಿರೋಂಥವ್ರಿಗೆ ಹುದ್ದೆಗಳಾಗಿರುತ್ತೆ. ಸೊ ಮೊದಲಿಗೆ ಮೆಕ್ಯಾನಿಕಲ್ಗೆ 70 ಹುದ್ದೆಗಳು ಇರುತ್ತೆ, ಎಲೆಕ್ಟ್ರಿಕಲ್ಗೆ 25 ಪೋಸ್ಟ್ ಇರುತ್ತೆ, ಸಿವಿಲ್ಗೆ 25 ಪೋಸ್ಟ್ ಇರುತ್ತೆ, ಹಾಗೆಯೇ ಎಲೆಕ್ಟ್ರಾನಿಕ್ಸ್ ಅವ್ರಿಗೆ 20 ಹುದ್ದೆಗಳು ಇಲ್ಲಿ ಖಾಲಿ ಇರುತ್ತೆ. ಸೊ ಮಿಕ್ಕಿರುವಂತಹ ಕೆಮಿಕಲ್ ಮತ್ತು ಮೆಟಲರ್ಜಿ ಅವ್ರಿಗೆ ಐದು ಐದು ಹುದ್ದೆಗಳು ಸಮನಾಗಿರುತ್ತೆ. ಒಟ್ಟಾರೆ 150 ಹುದ್ದೆಗಳು ಇಂಜಿನಿಯರಿಂಗ್ ಕ್ಯಾಂಡಿಡೇಟ್ಗಳಿಗೆ ಇಲ್ಲಿ ಸಿಗುತ್ತೆ. ಸೊ ಏನಂದರೆ ನಾನು ಮೊದಲು ಹೇಳಿದಂತಹ ನಾಲ್ಕು ಹುದ್ದೆಗಳು ಅಂದರೆ ಮೆಕ್ಯಾನಿಕಲ್, ಎಲೆಕ್ಟ್ರಿಕಲ್, ಸಿವಿಲ್, ಎಲೆಕ್ಟ್ರಾನಿಕ್ಸ್ ಈ ಒಂದು ಹುದ್ದೆಗಳು ನಮ್ಮ ಬೆಂಗಳೂರಲ್ಲೂ ಕೂಡ ಪೋಸ್ಟಿಂಗ್ಸ್ ಇರುತ್ತೆ. ಸೊ ಮಿಕ್ಕಿರೋಂತಹ ಎರಡು ಹುದ್ದೆಗಳು ಅಂದರೆ ಕೆಮಿಕಲ್ ಮತ್ತು ಮೆಟಲರ್ಜಿ ಹುದ್ದೆಗಳಿಗೆ ನಮ್ಮ ಬೆಂಗಳೂರು ಬಿಟ್ಟು ಬೇರೆ ಸ್ಟೇಟ್ನಲ್ಲಿ ವೇಕೆನ್ಸಿ ಇರುತ್ತೆ. ಸೊ ಅವಕಾಶ ಉಪಯೋಗಿಸ್ಕೊಳ್ಳುವಂಥವ್ರು ಅಲ್ಲಿ ಹೋಗಿ ಅಲ್ಲಿ ಟ್ರೈ ಮಾಡ್ಕೋಬಹುದಾಗಿರುತ್ತೆ. ಸ್ನೇಹಿತರೆ, ನಂತರ ಸೂಪರ್ವೈಸರ್ ಟ್ರೈನೀಸ್ ಅಂತ 250 ಹುದ್ದೆಗಳು ಖಾಲಿ ಇರುತ್ತೆ. ಈ ಒಂದು ಹುದ್ದೆಗಳಿಗೆ ನೀವು ಡಿಪ್ಲೊಮಾ ಮಾಡಿರುವಂಥವ್ರು ಅರ್ಜಿನ ಸಲ್ಲಿಸೋದಕ್ಕೆ ಅರ್ಹರಾಗಿರ್ತೀರ. ಮತ್ತು ಈ ಎಲ್ಲ ಹುದ್ದೆಗಳಿಗೂ ಕೂಡ ನಮ್ಮ ಬೆಂಗಳೂರಿನಲ್ಲಿ ಪ್ಲೇಸ್ ಆಫ್ ಪೋಸ್ಟಿಂಗ್ ಇರುತ್ತೆ. ಸೊ ಯಾರು ಎಲ್ಲ ಟ್ರೇಡ್ಗಳಿಗೂ ಅಥವಾ ಎಲ್ಲ ಬ್ರಾಂಚ್ಗಳಿಗೂ ಕೂಡ ನೀವು ಇಲ್ಲಿ ಟ್ರೈ ಮಾಡ್ಬೋದು. ಯಾಕೆಂದರೆ ಎಲ್ಲ ಬ್ರಾಂಚ್ಗಳಿಗೂ ಬೆಂಗಳೂರಿನಲ್ಲಿ ಪೋಸ್ಟಿಂಗ್ ಸಿಗುತ್ತೆ. ಮೊದಲಿಗೆ ಮೆಕ್ಯಾನಿಕಲ್ ಹುದ್ದೆಗೆ 140 ಪೋಸ್ಟ್ಗಳನ್ನ ಇಟ್ಟಿದ್ದಾರೆ. ಇನ್ನು ಎಲೆಕ್ಟ್ರಿಕಲ್ ಬ್ರಾಂಚ್ಗೆ 55 ಪೋಸ್ಟು, ಸಿವಿಲ್ಗೆ 35, ಎಲೆಕ್ಟ್ರಾನಿಕ್ಸ್ಗೆ 20. ಸೊ ಇದು ಟೋಟಲ್ಲು. ಒಟ್ಟಾರೆ ಡಿಪ್ಲೊಮಾ ಮಾಡಿರೋರಿಗೆ 250 ವೇಕೆನ್ಸಿಗಳನ್ನ ಇಲ್ಲಿ ಕೊಟ್ಟಿದ್ದಾರೆ. ಸ್ನೇಹಿತರೆ, ಹಾಗೆಯೇ ಎಜುಕೇಷನ್ ಕ್ವಾಲಿಫಿಕೇಷನ್ ಮತ್ತು ಏಜ್ ಬಗ್ಗೆ ತಿಳ್ಕೊಳ್ಳೋದಾದರೆ, ಇಂಜಿನಿಯರ್ ಟ್ರೈನಿ ಅವ್ರಿಗೆ ನೀವು ಫುಲ್ ಟೈಮ್ ಬ್ಯಾಚುಲರ್ ಡಿಗ್ರಿ ಮಾಡಿರಬೇಕಾಗುತ್ತೆ. ಸೊ ಇಲ್ಲಿ ಮೆಕ್ಯಾನಿಕಲ್ಗೆ ಸಪ್ರೇಟ್ ಕೆಲವು ಬ್ರಾಂಚ್ಗಳನ್ನ ಈಕ್ವಲೆಂಟ್ ಅಂತ ಕನ್ಸಿಡರ್ ಮಾಡಿದ್ದಾರೆ. ಸೊ ಹಾಗೆಯೇ ಯಾವ್ಯಾವ ಬ್ರಾಂಚ್ಗೆ ಯಾವ್ಯಾವ ಟ್ರೇಡ್ಗಳನ್ನ ನಾವು ಕನ್ಸಿಡರ್ ಮಾಡ್ತೀವಿ ಅಂತಲೂ ಕೂಡ ಒಂದು ಲಿಸ್ಟ್ ನಾನು ಆಮೇಲೆ ಹೇಳ್ತೀನಿ. ಸೊ ಮೊದಲಿಗೆ ಈ ಇಂಜಿನಿಯರ್ ಟ್ರೈನೀಸ್ ಅವ್ರಿಗೆ 27 ವರ್ಷ ಮ್ಯಾಕ್ಸಿಮಮ್ ಆಗಿರುತ್ತೆ. ಇದು ಜನರಲ್ ಕ್ಯಾಂಡಿಡೇಟ್ ಅವ್ರಿಗೆ. UR ಅವ್ರಿಗೆ 18ರಿಂದ 27 ವರ್ಷ ಆಗಿದರೆ ಮಾತ್ರ ಅರ್ಜಿನ ಸಲ್ಲಿಸೋದಕ್ಕೆ ಅರ್ಹತೆ ಇರ್ತಾರೆ. ಸೊ ಇಲ್ಲಿ ಡೇಟ್ನು ಕೂಡ ಕೊಟ್ಟಿದ್ದಾರೆ. 1998 ಮೇಲೆ ಯಾರ್ಯಾರ್ದು ಡೇಟ್ ಆಫ್ ಬರ್ತ್ ಇರುತ್ತೆ ಅವ್ರುಗಳು ಮಾತ್ರ ಅರ್ಜಿನ ಸಲ್ಲಿಸ್ಬೋದು. ಸೊ 97, 96 ಇರೋವಂಥವ್ರು ಜನರಲ್ ಕ್ಯಾಂಡಿಡೇಟ್ಗಳು ಅರ್ಜಿನ ಸಲ್ಲಿಸೋದಕ್ಕಾಗೋದಿಲ್ಲ. ಅದಲ್ಲದೆ ಇನ್ನು OBC ಅವ್ರಿಗೆ ಪ್ಲಸ್ 3 ವರ್ಷ ರಿಲ್ಯಾಕ್ಸೇಷನ್ಸ್ ಇರುತ್ತೆ. ಅಂದರೆ 30 ವರ್ಷ ತನಕ ಇವರು ಅರ್ಜಿನ ಸಲ್ಲಿಸ್ಬೋದು. SC ST ಅವ್ರಿಗೆ ಪ್ಲಸ್ 5 ವರ್ಷ ರಿಲ್ಯಾಕ್ಸೇಷನ್ಸ್ ಇರುತ್ತೆ. ಅಂದರೆ ಇವರು 32 ವರ್ಷ ತನಕ ಅರ್ಜಿನ ಸಲ್ಲಿಸ್ಬೋದು. ಸೊ ಹಾಗೆಯೇ ಸೂಪರ್ವೈಸರ್ ಟ್ರೈನಿಗೂ ಕೂಡ ಹಾಗೆಯೇ. ಸೊ 18ರಿಂದ 27 ಏಜ್ ಆಗಿರುತ್ತೆ. ಇನ್ನು OBC ಅವರಾದರೆ 30 ವರ್ಷ ತನಕ ಅರ್ಜಿನ ಸಲ್ಲಿಸ್ಬೋದು. SC ST ಅವರಾದರೆ 32 ವರ್ಷ ತನಕ ಅರ್ಜಿನ ಸಲ್ಲಿಸ್ಬೋದು. ಸೊ ಇನ್ನು ಸೂಪರ್ವೈಸರ್ ಟ್ರೈನಿ ಅವ್ರಿಗೆ ನೀವು ಫುಲ್ ಟೈಮ್ ರೆಗ್ಯುಲರ್ ಡಿಪ್ಲೊಮಾ ಮಾಡಿರಬೇಕಾಗುತ್ತೆ. ಜೊತೆಗೆ ನಿಮ್ಮದು ಅಗ್ರಿಗೇಟು 65% ಮೇಲಿರಬೇಕಾಗತ್ತೆ. ಸೊ ಇಷ್ಟು ಎಲಿಜಿಬಿಲಿಟಿ ಇರುವಂಥವ್ರು ಮಾತ್ರ ಅರ್ಜಿನ ಸಲ್ಲಿಸಬಹುದಾಗಿರುತ್ತೆ. ಸೊ ಹಾಗಿದ್ರೆ ಈಕ್ವಲೆಂಟ್ ಬ್ರಾಂಚಸ್ ಯಾವುದು ಅಂತ ನಾನಿವಾಗ ತಿಳಿಸ್ತೀನಿ.
ಸ್ನೇಹಿತರೆ, ಇಲ್ಲಿ ಯಾವ್ಯಾವ ಬ್ರಾಂಚಸ್ನ ಕನ್ಸಿಡರ್ ಮಾಡ್ತೀವಿ ಅಂತ ಇಲ್ಲಿ ಒಂದು PDFನ ಕೊಟ್ಟಿದ್ದಾರೆ. ಸೊ ನಾನು ಇದನ್ನು ನಮ್ಮ ಟೆಲಿಗ್ರಾಮ್ ಗ್ರೂಪ್ ಅಥವಾ WhatsApp ಗ್ರೂಪಲ್ಲಿ ಹಾಕಿರ್ತೀನಿ. ಸೊ ನೀವು ಅದನ್ನು ಜಾಯ್ನ್ ಆಗೋದ್ರ ಮುಖಾಂತರ ಈ ಒಂದು PDFನ ಡೌನ್ಲೋಡ್ ಮಾಡಿಕೊಂಡು, ಸೊ ನೀವು ಮಾಡಿರುವಂತಹ ಬ್ರಾಂಚು ಇಲ್ಲಿ ಕೊಟ್ಟಿರುವಂತಹ ಡಿಸಿಪ್ಲಿನ್ಗೆ ಕನ್ಸಿಡರ್ ಆಗುತ್ತಾ ಇಲ್ವಾ ಅಂತ ನೀವು ಕ್ರಾಸ್ ವೆರಿಫಿಕೇಷನ್ನ ಮಾಡ್ಕೋಬಹುದಾಗಿರುತ್ತೆ. ಸ್ನೇಹಿತರೆ, ಇನ್ನು ಸೆಲೆಕ್ಷನ್ ಪ್ರೋಸೆಸ್ ತಿಳ್ಕೊಳ್ಳೋದಾದರೆ ಇಂಜಿನಿಯರ್ ಟ್ರೈನಿಂಗ್ಸ್ ಅವ್ರಿಗೆ ಎರಡು ಥರ ಇರುತ್ತೆ ಇಂಟರ್ವ್ಯೂ. ಸೊ ಒಂದು ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮಿನೇಷನ್ ಇರುತ್ತೆ, ರಿಟನ್ ಟೆಸ್ಟ್ ಇರುತ್ತೆ. ಇದು ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮಿನೇಷನ್ನು. ಸೊ ಇದರಲ್ಲಿ 75% ಮಾರ್ಕ್ಸ್ನ ಕನ್ಸಿಡರ್ ಮಾಡ್ತಾರೆ. ನಂತರ ನಿಮಗೆ ವೈವಾ ಮಾಡ್ತಾರೆ, ಅಂದರೆ ಇಂಟರ್ವ್ಯೂ ಮಾಡ್ತಾರೆ, ಪರ್ಸನಲ್ ಇಂಟರ್ವ್ಯೂ ಮಾಡ್ತಾರೆ. ಸೊ ಈ ಇಂಟರ್ವ್ಯೂ ಶಾರ್ಟ್ ಲಿಸ್ಟ್ ಆಗಬೇಕು ಅಂದರೆ ನೀವು ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮಿನೇಷನಲ್ಲಿ 1:5 1:5 ಥರನ ಇವ್ರನ್ನ ಶಾರ್ಟ್ ಲಿಸ್ಟ್ ಮಾಡಿಕೊಂಡು ನಿಮಗೆ ಇಂಟರ್ವ್ಯೂ ಕಂಡಕ್ಟ್ ಮಾಡ್ತಾರೆ. ಸೊ ಇಂಟರ್ವ್ಯೂನಲ್ಲಿ ಕೊಡುವಂತಹ 25% ಮಾರ್ಕ್ಸ್ನ ಕನ್ಸಿಡರ್ ಮಾಡಿಕೊಂಡು ಫೈನಲ್ ಮೆರಿಟ್ ಲಿಸ್ಟ್ನ ಇಲ್ಲಿ ಪ್ರಿಪೇರ್ನ ಮಾಡ್ತಾರೆ. ಸೊ ಹಾಗೆಯೇ ಸೂಪರ್ವೈಸರ್ ಟ್ರೈನಿಂಗ್ಸ್ ಅಂದರೆ ಡಿಪ್ಲೊಮಾ ಕ್ಯಾಂಡಿಡೇಟ್ಗಳಿಗೆ ಎರಡು ಥರ ಸ್ಟೇಜಸ್ ಇರುತ್ತೆ, ಅಂದರೆ ಪ್ರೋಸೆಸ್ ಇರುತ್ತೆ, ರಿಕ್ರೂಟ್ಮೆಂಟ್ ಪ್ರೋಸೆಸ್ ಇರುತ್ತೆ. ಒಂದು ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮಿನೇಷನ್ ಅಂತ. ಸೊ ಇದರಲ್ಲಿ ರಿಟನ್ ಟೆಸ್ಟ್ ಇರುತ್ತೆ. ಸೊ ನಂತರ ಅದರಲ್ಲಿ ಕ್ಲಿಯರ್ ಮಾಡಿದಂತಹ 1:3 ಕ್ಯಾಂಡಿಡೇಟ್ಗಳನ್ನ ತೊಗೊಂಡು ನೆಕ್ಸ್ಟು ಡಾಕ್ಯುಮೆಂಟ್ ವೆರಿಫಿಕೇಷನ್ ಪ್ರೋಸೆಸ್ಗೆ ಇವರು ಇನ್ವಾಲ್ವ್ ಮಾಡ್ತಾರೆ. ಸೊ ಇಲ್ಲಿ ಯಾರ್ಯಾವ ಡಾಕ್ಯುಮೆಂಟ್ ಕರೆಕ್ಟಾಗಿದೆ ಮತ್ತು ಯಾರ್ಯಾರ್ದು ಕಂಪ್ಯೂಟರ್ ಬೇಸ್ಡ್ ಟೆಸ್ಟಲ್ಲಿ ಎಕ್ಸಾಮಿನೇಷನ್ ಮಾರ್ಕ್ಸಲ್ಲಿ ಸ್ಕೋರ್ ಜಾಸ್ತಿ ಇದೆ, ಅವ್ರ ಸ್ಕೋರ್ನ ಕನ್ಸಿಡರ್ ಮಾಡಿಕೊಂಡು ಕಟ್ ಆಫ್ ಲಿಸ್ಟ್ನ ಇಲ್ಲಿ. ಗೆಳೆಯರಿನ ಸ್ಯಾಲ್ರಿ ವಿಚಾರಕ್ಕೆ ಬಂದರೆ ಇಂಜಿನಿಯರ್ ಟ್ರೈನೀಸ್ ಅವ್ರಿಗೆ ಸೊ ಸೆಲೆಕ್ಷನ್ ಆದಂತಹ ಮೊದಲನೇ ವರ್ಷ 50,000 ಬೇಸಿಕ್ ಇರುತ್ತೆ. ಸೊ 50,000 ಬೇಸಿಕ್ ಅಂದರೆ ಏನಿಲ್ಲ ಅಂದರೆ ಒಂದು 90K something, 90 to 95K salary ಬರೋ ಥರ ಇರುತ್ತೆ. ಅದೇ ಡಿಪ್ಲೊಮಾ ಹುಡುಗರಿಗೆ ಸ್ಟಾರ್ಟಿಂಗು ಸೆಲೆಕ್ಷನ್ ಆದ ನಂತರನೇ 32,000 ಬೇಸಿಕ್ ಇರುತ್ತೆ, ಅಂದರೆ 65ರಿಂದ 70,000 ಸ್ಯಾಲ್ರಿ ಬರುವಂತಹ ಚಾನ್ಸಸ್ ಇರುತ್ತೆ. ಅದೇ ಸೆಲೆಕ್ಷನ್ ಆಗಿ ಟ್ರೈನಿಂಗ್ ಕಂಪ್ಲೀಟ್ ಆದ ನಂತರ ನಿಮಗೆ 60,000 ಬೇಸಿಕ್ನ ಫಿಕ್ಸ್ ಮಾಡ್ತಾರೆ. ಅಂದರೆ ಹೆಚ್ಚು ಕಮ್ಮಿ ನಿಯರ್ 1 ಲ್ಯಾಕ್ ನಿಮಗೆ ಸ್ಯಾಲ್ರಿ ಬರೋ ಥರ ಇಲ್ಲಿ ಇರುತ್ತೆ ಸ್ಟಾರ್ಟಿಂಗಿಂದನೇ. ಅದೇ ಡಿಪ್ಲೊಮಾ ಹುಡುಗರಿಗೆ ಒಂದು ವರ್ಷ ಟ್ರೈನಿಂಗ್ ಪೀರಿಯಡ್ ಆದ ನಂತರ 33,500 ರೂಪಾಯಿ ಬೇಸಿಕ್ನ ಫಿಕ್ಸ್ ಮಾಡ್ತಾರೆ. ಸೊ ಈ ಒಂದು ಬೇಸಿಕ್ಕಿಗೆ ನಿಮ್ಮ ಸ್ಯಾಲ್ರಿ ಬಂದು ಏನಿಲ್ಲ ಅಂದರೆ ಒಂದು 80,000, 75,000 ತನಕ ನಿಮಗೆ ಸ್ಯಾಲ್ರಿ ಇಲ್ಲಿ ಸಿಗುತ್ತೆ. ಸ್ನೇಹಿತರೆ, ಅಪ್ಲಿಕೇಶನ್ ಫೀಸ್ ನೋಡೋದಾದರೆ ಜನರಲ್ಲು, EWS ಮತ್ತು OBC ಅವರಿಗೆ 1072 ರೂಪಾಯಿ ಇರುತ್ತೆ. ಅದೇ ರೀತಿ SC, ST, PWD ಮತ್ತು ಎಕ್ಸ್ ಸರ್ವಿಸ್ ಮೆನ್ ಕ್ಯಾಂಡಿಡೇಟ್ಗಳಿಗೆ 472 ರೂಪಾಯಿಗಳು ಎಕ್ಸಾಮಿನೇಷನ್ ಫೀಸಾಗಿ ಇವರು ಇಟ್ಟಿದ್ದಾರೆ. ಸ್ನೇಹಿತರೆ, ಹಾಗೆಯೇ ಅಪ್ಲಿಕೇಶನ್ ಹಾಕೋದಕ್ಕೆ ಈಗಾಗಲೇ ಸ್ಟಾರ್ಟ್ ಆಗಿಲ್ಲ. ಸೊ 1 ಫೆಬ್ರವರಿಯಿಂದ ಅಪ್ಲಿಕೇಶನ್ ಹಾಕೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನು ಕೊನೆ ದಿನಾಂಕ ಬಂದು ಅಪ್ಲಿಕೇಶನ್ ಎಂಡ್ ಆಗೋದು 28 ಫೆಬ್ರವರಿಗೆ. ಸೊ ಫೆಬ್ರವರಿ 1ರಿಂದ ಫೆಬ್ರವರಿ 28 ತನಕ ಟೈಮ್ ಇರುತ್ತೆ. ಇನ್ನೂ ಸ್ಟಾರ್ಟ್ ಆಗಿಲ್ಲ, ಇನ್ನೂ 10 ಡೇಸ್ ನಿಮಗೆ ಗ್ಯಾಪ್ ಕೊಟ್ಟಿದ್ದಾರೆ ಪ್ರಿಪ್ರೇಷನ್ ಮಾಡ್ಕೊಳ್ಳೋದಕ್ಕೆ. ಸೊ ಜನರಲಿ ಎಕ್ಸಾಮಿನೇಷನ್ ಡೇಟ್ನ ಇವ್ರು ಕೊಟ್ಬಿಟ್ಟಿದ್ದಾರೆ. ಏನಂದರೆ ಏಪ್ರಿಲ್ನಲ್ಲಿ ಕಂಡಕ್ಟ್ ಮಾಡುವಂತಹ ಸಾಧ್ಯತೆಗಳಿರುತ್ತೆ. ಸೊ ಈ ಒಂದು ಡೇಟೇ ಫೈನಲ್ ಆಗಿರುತ್ತೆ. ಸೊ ಇವ್ರು ಯಾವುದೇ ರೀತಿ ಪೋಸ್ಟ್ಪೋನ್ಮೆಂಟ್ ಮಾಡೋದಿಲ್ಲ. ಇಲ್ಲಿ ಏನು ಡೇಟ್ ಕೊಟ್ಟಿದ್ದಾರೆ ಅವತ್ತೇ ಎಕ್ಸಾಮಿನೇಷನ್ನ ಮುಗಿಸ್ತಾರೆ. ಸೊ ನೀವು ಇವಾಗಿಂದನೇ ಪ್ರಿಪೇರ್ ಆಗೋದಕ್ಕಾಗಿ. ಸೊ ಈ ಒಂದು ನೋಟಿಫಿಕೇಷನ್ ಕುರಿತು ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ, ನಾವು ರಿಪ್ಲೈ ಮಾಡ್ತೀವಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿ ತನಕ good luck, all the best.